ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಕರುಣಾತೆ ನಿರತಿಶಯ
ಕರುಣಾತೆ ನಿರತಿಶಯ
ಜಗದೀಶ ಗುರುದತ್ತ
ಜಗದೀಶ
ಗುರುದತ್ತ ಕರುಣಾತೆ ನಿರತಿಶಯ ಕರುಣಾತೆ ನಿರತಿಶಯ
ಗುರುದತ್ತ ಕರುಣಾತೆ ನಿರತಿಶಯ ನಿರತಿಶಯ.
ಅತಿಲೋಕ ನಂದಕರ
ಅತಿಲೋಕ
ನಂದಕರ ನಿಜ ಸಚ್ಚಿದ ನಂದಗನ ನಿಜ ಸಚ್ಚಿದ ನಂದಗನ ನಿಜ ಸಚ್ಚಿದ ನಂದಗನ
ನಿಜ ಸಚ್ಚಿದ ನಂದಘನ
ಜಗದೀಶ ಗುರುದತ್ತ ಕರುಣಾತೆ ನಿರತಿಶಯ
ಜಗದೀಶ ಗುರುದತ್ತ ಕರುಣಾತೆ ನಿರತಿಶಯ.
ನನು ಸಂಕಲ ಜಗತಿ ಗುರು
ನಾನು ಸಕಲೆ
ಜಗತಿ ಗುರು ರಧಿಕತರೋ ನಾಸ್ತಿ ಸದಾ
ಅಧಿಕತರೋ ನಾಸ್ತಿ ಸದಾ
ರಧಿಕತರೋ ನಾಸ್ತಿ ಸದಾ
ಅಧಿಕತರೋ ನಾಸ್ತಿ ಸದಾ.
ಜಗದೀಶ ಗುರುದತ್ತ ಕರುಣಾತೆ ನಿರತಿಶಯ
ಜಗದೀಶ ಗುರುದತ್ತ ಕರುಣಾತೆ ನಿರತಿಶಯ.
ಜಯತು ಹರೇರ್ ಜಯತು ಹರೋ
ಜಯತು ಹರಿ ಜಯತು ಹರೋ
ಗುರುದತ್ತೋ ಜಯತು ಸದಾ
ಗುರುದತ್ತೋ ಜಯತು ಸದಾ. ಜಗದೀಶ ಗುರುದತ್ತ.
ಕರುಣಾತೆ
ನಿರತಿಶಯ. ಜಗದೀಶ ಗುರುದತ್ತ ಕರುಣಾತೆ ನಿರತಿಶಯ.
ಜಗದೀಶ ಗುರುದತ್ತ ಕರುಣಾತೆ ನಿರತಿಶಯ.
ಅತಿಲೋಕ ಅತಿಲೋಕ ನಂದಕರ ನಿಜ ಸಚ್ಚಿದ ನಂದಗನ ನಿಜ ಸಚ್ಚಿದ ನಂದಗನ.
ಜಗದೀಶ ಗುರುದತ್ತ ಕರುಣಾತೆ ನಿರತಿಶಯ. ಜಗದೀಶ ಗುರುದತ್ತ ಕರುಣಾತೆ ನಿರತಿಶಯ. ಕರುಣಾತೆ ನಿರತಿಶಯ. ಕರುಣಾತೆ ನಿರತಿಶಯ.
ಏನ ಚೇತಯಾತ್ಮ
ಯೇನ ಚೇತಯತಾ ಪೂರ್ಯ ಚಿತ್ತಂ ಚೇತಯತೆ ನರಃ ಜಾಗ್ರತ್ ಸ್ವಪ್ನ ಸುಷುಪ್ತ್ಯಾದೌ ತಸ್ಮೈ ಶ್ರೀ ಗುರವೇ ನಮಃ.
ಚಿತ್ತಂ ಜಾಗ್ರತ್ ತಸ್ಮೈ ಶ್ರೀ ನಮಃ. ಯಾರು ತನ್ನ ಮನಸ್ಸಿನಲ್ಲಿ ಸೇರಿ ತನ್ನಲ್ಲಿ ಚಲನವನ್ನು ಉಂಟು ಮಾಡ್ತಾ ಇರುವುದರಿಂದ ಜಾಗೃತ, ಸ್ವಪ್ನ, ಸುಷುಪ್ತಿ ಮೊದಲಾದ ಅವಸ್ಥೆಗಳಲ್ಲಿ ಮಾನವನು ಚೈತನ್ಯವಂತನಾಗಿದ್ದಾನೆಯೋ, ಅಂದರೆ ಆಲೋಚನೆಗಳನ್ನು ಮಾಡ್ತಾ ಮಾಡ್ತಾ ಜೀವಿಸ್ತಾ ಇದ್ದೇನೋ, ಆ ಶ್ರೀ ಗುರುವಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ಕೆಲವರು ಸ್ವತಃ ಚೆನ್ನಾಗಿ ಆಲೋಚನೆಗಳನ್ನು ಮಾಡುವ ಶಕ್ತಿ ಹೊಂದಿರಬಹುದು, ಅಂದರೆ ಪ್ಲಾನ್ಗಳನ್ನು ಬರೀಬಹುದು. ಆದರೆ ನಾವು ಯಾರನ್ನು ಜಡ ಸ್ವಭಾವದವನು ಅಥವಾ ತಾಮಸನು ಅಂತ ಅಂದ್ಕೊಳ್ತಾ ಇದ್ದೀವೋ ಅಂಥವನಲ್ಲಿ ಕೂಡ ಅಂತರ್ಗತವಾದ ಚೈತನ್ಯವಾಗಿದ್ದುಕೊಂಡು ಆ ಜಡವನ್ನು ಸಹ ಪರಮ ಚೈತನ್ಯ ರೂಪಂತನಾಗಿ ಪರಿವರ್ತನೆ ಮಾಡಬಲ್ಲನು ಅಂಥವನೇ ಗುರುವು. ಅದೇ ಗುರುಕೃಪೆ ಹಿರಿಮೆ. ಇನ್ನು ಜಾಗೃತಾವಸ್ಥೆಯಲ್ಲಿ ಗುರುವಿನ ಪ್ರಭಾವದ ಬಗ್ಗೆ ಪ್ರತ್ಯೇಕವಾಗಿ ನಾವು ಹೇಳಬೇಕಾಗೇ ಇಲ್ಲ. ನೀವು ಅಂಥ ಒಂದು ಜಡವಾಗಿದ್ದರೂ ಕೂಡ, ನೀನು ಮಂಕಾಗಿದ್ದರು, ತೂಕಡಿಸ್ತಾ ಇದ್ದರು, ನಿನಗೆ ಜ್ಞಾನ ಇಲ್ಲದೆ ಹೋದರೂ ಕೂಡ ಸ್ವಾಮಿ ಸ್ವಾಮಿ ಅಂತ ಇದ್ದೀಯ. ಒಂದು ವೇಳೆ ಶಿಷ್ಯನು ಜಾಗೃತಾವಸ್ಥೆಯಲ್ಲಿದ್ದು ಗುರುಗಳು ಜಾಗೃತಾವಸ್ಥೆಯಲ್ಲಿದ್ದಾಗ ಎಂಥ ಯಾಕೆ ಹೆಂಗಾಗ್ತದೆ, ಏನಾಗ್ತದೆ ಅವರಿಗೆ?
ಯಸ್ಯ ಜ್ಞಾನಾದಿದಂ ವಿಶ್ವಮದೃಶ್ಯಂ ಭೇದ ಭೇದತಃ ಸತ್ಸ್ವರೂಪಾವಶೇಷಂ ಚ ತಸ್ಮೈ ಶ್ರೀ ಗುರವೇ ನಮಃ.
ಎಂಥ ಒಂದು ಎಂಥ ಒಂದು ಸ್ತುತಿಯನ್ನು ನಮಗೆ ಸ್ವಾಮಿ ಕೊಟ್ಟಿದ್ದಾರೆ. ಯಾರ ಬಗ್ಗೆ ಜ್ಞಾನ ಉಂಟಾದರೆ ಭೇದ ಬುದ್ಧಿಯು ನಾಶವಾಗಿ ಈ ವಿಶ್ವವು ಕಾಣಿಸದೆ ಕೇವಲ ಸತ್ವ ಸ್ವರೂಪವಾಗಿಯೇ ಉಳಿದುಕೊಳ್ತಾ ಇದೆ. ಅಂತಹ ಶ್ರೀ ಗುರುವಿಗೆ ನಮಸ್ಕಾರ.
ಯ ಏವ ಕಾರ್ಯರೂಪೇಣ ಕಾರಣೇನಾಪಿ ಭಾತಿ ಚ ಕಾರ್ಯಕಾರಣ ನಿರ್ಮುಕ್ತಃ ತಸ್ಮೈ ಶ್ರೀ ಗುರವೇ ನಮಃ.
ಯಾರು ಕಾರ್ಯರೂಪವಾಗಿಯೂ ಅಂದರೆ ಈ ಜಗತ್ತು ರೂಪವಾಗಿಯೂ, ಕಾರಣ ರೂಪವಾಗಿಯೂ ಅಂದರೆ ಮಾಯಾರೂಪವಾಗಿಯೂ ಇರುವಂತೆ ಗೋಚಾರ ಆಗ್ತಾ ಇದೆಯೋ ಆಗ್ತಾ ಇದ್ದರೂ ನಮಗೆ ಕಾಣುತ್ತಾ ಇದ್ದರೂ ನಿಜವಾಗಿ ಕೂಡ ಈ ಕಾರ್ಯಕಾರಣಗಳೆರಡೂ ಕೂಡ ಅತೀತವಾಗಿರ್ತಕ್ಕಂಥವನೇ. ಅಂತಹ ಶ್ರೀ ಗುರುವಿಗೆ ನಮಸ್ಕಾರ. ಈ ಕಾರ್ಯಕಾರಣ ರೂಪಕ್ಕೆ ಅತೀತವಾಗಿರ್ತಕ್ಕಂಥವನು. ನಮಗೆ ಜಗತ್ತೆಲ್ಲ ಕಾರ್ಯಕಾರಣವಾಗೇ ಇದೆ, ನಮಗೆ ಅದಕ್ಕೆ ಅತೀತವಾದ ಕಾಲಾತೀತಂ ಕಾಲ ಮನೋಹರ ಭೈರವ ರೂಪ ತವ ಶರಣಂ ದತ್ತಾತ್ರೇಯ ತವ ಶರಣಂ ಅಂತ ಅತೀತವಾಗಿರ್ತಕ್ಕಂಥದ್ದು. ಹಾಗೆ ಜ್ಞಾನಶಕ್ತಿ
ಜ್ಞಾನಶಕ್ತಿ ಸ್ವರೂಪಾಯ ಕಾಮಿತಾರ್ಥ ಪ್ರದಾಯಿನೇ ಭುಕ್ತಿ ಮುಕ್ತಿ ಪ್ರದಾತ್ರೇ ಚ ತಸ್ಮೈ ಶ್ರೀ ಗುರವೇ ನಮಃ.
ಕಾ ಭುಕ್ತಿ ಮುಕ್ತಿ ಪ್ರದಾತ್ರೇ ಚ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನ ಸ್ವರೂಪಿಯು ಶಕ್ತಿ ಸ್ವರೂಪಿಯು ಕೋರಿದ ಕೋರಿಕೆಗಳನ್ನೆಲ್ಲ ತೀರಿಸ್ತಕ್ಕಂಥವನು ಭುಕ್ತಿ ಮುಕ್ತಿದಾತನೂ ಆದ ಶ್ರೀ ಗುರುವಿಗೆ ನಮಸ್ಕಾರ. ಹಾಗೆ ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಕೋಟಿ ವಿದಾಯಿನೇ
ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಕೋಟಿ ವಿದಾಯಿನೇ ಜ್ಞಾನಾನಲ ಪ್ರಭಾವೇಣ ತಸ್ಮೈ ಶ್ರೀ ಗುರವೇ ನಮಃ.
ತನ್ನ ಜ್ಞಾನ ಅನ್ನುವ ಅಗ್ನಿಯ ಪ್ರಭಾವದಿಂದ, ಜ್ಞಾನ ಅನ್ನುವ ಅಗ್ನಿ ಪ್ರಭಾವದಿಂದ ಶಿಷ್ಯರಿಗೆ ಜನ್ಮಾಂತರಗಳಿಂದ ಅಂಟಿಕೊಂಡು ಬಂದಿರುವ ಕೋಟಿಗಟ್ಟಲೆ ಕರ್ಮಗಳನ್ನು ದಹಿಸಿ ಹಾಕುವ ಶ್ರೀ ಗುರುವಿಗೆ ನಮಸ್ಕಾರ. ತನ್ನ ಜ್ಞಾನದ ಬೆಂಕಿಯಿಂದ ಬೆಳಕಿನಿಂದ ಭಸ್ಮ ಮಾಡ್ತಾ ಇದ್ದಾನೆ. ಅದಕ್ಕೇನೆ ಗುರುವನ್ನು ಇಲ್ಲಿ ಶಿವನು ಶಾಸನವಾಗಿ ದೇವಿಗೆ ಉಪದೇಶ ಮಾಡ್ತಿದ್ದಾನೆ. ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ತತ್ವಂ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ತಪಃ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ತತ್ವಃ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ತಪಃ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಜ್ಞಾನಂ
ನ ಗುರೋರಧಿಕಂ
ರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಜ್ಞಾನಂ ನ ಗುರೋರಧಿಕಂ ತತ್ವಂ ನ ಗುರೋರಧಿಕಂ ತಪಃ ನ ಗುರೋರಧಿಕಂ ಜ್ಞಾನಂ ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ.
ನಮಃ ನಮಃ
ಗುರವೇ ನಮಃ.
ನಮಃ. ಗುರುವನ್ನು ಮೀರಿದ ತತ್ವವಿಲ್ಲ, ಗುರುವನ್ನು ಮೀರಿದ ತಪಸ್ಸಿಲ್ಲ, ಗುರುವನ್ನು ಮೀರಿದ ಜ್ಞಾನವಿಲ್ಲ. ಅಂತಹ ಶ್ರೀ ಗುರುವಿಗೆ ನಮಸ್ಕಾರ.
ಮನ್ನಾಥ ಶ್ರೀ ಜಗನ್ನಾಥೋ ಮದ್ಗುರುಸ್ತ್ರಿಜಗದ್ಗುರುಃ ಮಮಾತ್ಮ ಸರ್ವಭೂತಾತ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮಮಾಕಾತ್ಮ ತಸ್ಮೈ ಶ್ರೀ ನನಗೆ ಪ್ರಭು ಆಗಿರ್ತಕ್ಕಂಥವನು ಜಗತ್ತುಗಳಿಗೆ ಪ್ರಭು, ನನಗೆ ಗುರು ಆಗಿರ್ತಕ್ಕಂಥವನು ಮೂರು ಲೋಕಗಳಿಗೂ ಗುರು, ನನಗೆ ಆತ್ಮ ಆಗಿರ್ತಕ್ಕಂಥವನು ಸರ್ವ ಪ್ರಾಣಿಗಳಿಗೂ ಆತ್ಮ. ಈ ರೀತಿಯಾಗಿರ್ತಕ್ಕಂಥ ಶ್ರೀ ಗುರುವಿಗೆ ನಮಸ್ಕಾರ ಅಂತ ಗುರುವಿಗೆ ನಮಸ್ಕಾರವನ್ನ ವಂದನೆಯನ್ನು ಮಾಡ್ತೀನಿ. ಈ ರೀತಿಯ ಭಾವನೆಗಳನ್ನು ಆ ಗುರುವೇ ನಮ್ಮಲ್ಲಿ ಉಂಟು ಮಾಡ್ತಾ ಇದ್ದಾನೆ ಅನ್ನುವುದನ್ನು ಇಲ್ಲಿ ಗ್ರಹಿಸಬೇಕು. ಗುರುರಾದಿರನಾದಿಶ್ಚ ಗುರು ಪರಮ ದೈವತಂ ಗುರುರಾದಿರನಾದಿಶ್ಚ ಗುರು ಪರಮ ದೈವತಂ ಗುರೋ ಸಮಾನಗ ಕೋವಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಎಲ್ಲಕ್ಕೂ ಆದಿ, ಅವನೇ ಅನಾದಿ, ಗುರುವೇ ಪರದೇವತೆ. ಗುರುವಿಗೆ ಸಮಾನರಾದವರು ಬೇರೆ ಯಾರಿದ್ದಾರೆ? ಅಂತಹ ಶ್ರೀ ಗುರುವಿಗೆ ನಮಸ್ಕಾರ.
ಏಕ ಏವ ಪರೋ ಬಂಧುಃ ವಿಷಮೇ ಸಮುಪಸ್ಥಿತೆ ನಿಸ್ಪೃಹ ಕರುಣಾ ಸಿಂಧುಃ ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ನಮಗೆ ವಿಷಮ ಪರಿಸ್ಥಿತಿಗಳು, ಕಷ್ಟಗಳು ಎದುರಾದಾಗ ಗುರು ಒಬ್ಬನೇ ನಿಜವಾದ ಬಂಧು. ಏಕೆಂದರೆ ಅವನಿಗೆ ಯಾವ ಆಸೆಗಳೂ ಇಲ್ಲ, ಯಾವ ಕೋರಿಕೆಗಳೂ ಇಲ್ಲ, ನಿನ್ನಿಂದ ಅವನು ಏನನ್ನೂ ಕೂಡ ಬಯಸುವುದಿಲ್ಲ.
ಆದರೆ ಅವನು ಕರುಣಾ ಸಮುದ್ರನು. ಅಂತಹ ಶ್ರೀ ಗುರುವಿಗೆ ನಮಸ್ಕಾರ. ಗುರು ಮಧ್ಯೆ ಸ್ಥಿತಂ ವಿಶ್ವಂ ವಿಶ್ವ ಮಧ್ಯೆ ಸ್ಥಿತೋ ಗುರುಹು ವಿಶ್ವರೂಪೋ ವಿರೂಪಾಸು ತಸ್ಮೈ ಶ್ರೀ ಗುರವೇ ನಮಃ. ಈ ಸಮಸ್ತ ವಿಶ್ವವೂ ಗುರುವಿನಲ್ಲೇ ಇದೆ. ವಿಶ್ವದಾದ್ಯಂತ ಗುರು ಇದ್ದಾನೆ, ಎಲ್ಲ ಕಡೆ ಆವರಿಸಿಕೊಂಡಿದ್ದಾನೆ. ಅವನದು ವಿಶ್ವರೂಪ ಹೌದು, ಅವನು ರೂಪರಹಿತನೂ ಕೂಡ ಹೌದು. ಅಂತಹ ಶ್ರೀ ಗುರುವಿಗೆ ನಾವು ನಮಸ್ಕಾರ ಮಾಡ್ತಿದ್ದೀವಿ. ಗಣಪತಿಯ ಗುರುವಿನಲ್ಲಿ ವಿಶ್ವವನ್ನೇ ದರ್ಶನ ಮಾಡ್ತಿದ್ದಾನೆ. ಆ ಕಥೆಯನ್ನು ನಾವಿಲ್ಲಿ ಜ್ಞಾಪಿಸ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಗಣಪತಿಯನ್ನು ಪೂಜೆ ಮಾಡ್ತಕ್ಕಂಥವರಿಗೆ ಬುದ್ಧಿ ವಿಕಾಸಗಳು ಉಂಟಾಗ್ತವೆ. ಅಂಥವರು ಹಿಡಿದ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರ್ತವೆ. ಹೊಸ ಆಲೋಚನೆಗಳು ಕೂಡ ಮೂಡ್ತಾ ಇವೆ, ಲಾಭ ಉಂಟಾಗ್ತಾ ಇದೆ. ಗಣಪತಿಯಲ್ಲಿ ಅಂತಹ ಮಹಿಮೆಗಳಿವೆ. ಸಿದ್ಧಿಬುದ್ಧಿಯರು ಸದಾ ಅವನ ಹತ್ತಿರದಲ್ಲೇ ಇದ್ದಾರೆ. ಆ ಸಿದ್ಧಿ ಮತ್ತು ಬುದ್ಧಿ ಎರಡನ್ನ ಕರುಣಿಸ್ತಾ ಇದ್ದಾರೆ. ಗಣಪತಿಯನ್ನು ಉಪಾಸನೆ ಮಾಡಿದರೆ, ಗಣಪತಿಯನ್ನು ಸೇವಿಸ್ತವಂಥವ್ರಿಗೆ ಶಕ್ತಿ ಯುಕ್ತಿಗಳು ಎರಡೂ ಅವರಿಗೆ ಲಭ್ಯವಾಗ್ತಿದೆ. ಶಿವಪಾರ್ವತಿ ಮಕ್ಕಳಾಗಿರ್ತಕ್ಕಂತಹ ಇವರಿಬ್ಬರು, ಗಣಪತಿ ಮತ್ತು ಕುಮಾರಸ್ವಾಮಿ, ಇವರಿಬ್ಬರು ಕೂಡ ತುಂಬ ಶ್ರೇಷ್ಠರು. ಒಂದು ದಿನ ಶಿವಪಾರ್ವತಿಯರು ಅವರಿಬ್ಬರು ಕೂಡ ಮದುವೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಇಬ್ಬರು ಅಚ್ಚುಮೆಚ್ಚಿನ ಮಕ್ಕಳಾಗಿರುವಂಥದ್ದು. ಯಾರಿಗೆ ಮೊದಲೇ ಮದುವೆ ಮಾಡಬೇಕು? ಒಬ್ಬರಿಗೆ ಮಾಡಿದ್ರೆ ಇನ್ನೊಬ್ಬರಿಗೆ ಕೋಪ ಬಂದ್ಬಿಡುತ್ತಲ್ಲ, ಯಾವ ರೀತಿ ಮಾಡಬೇಕು ಅಂದ್ಕೊಳ್ಳುತ್ತಾ ಇರುವಾಗ ಅಷ್ಟರಲ್ಲಿ ಅವರಿಬ್ಬರೂ ಕೂಡ ಮದುವೆ ವಿಚಾರ ಗೊತ್ತಾಗ್ಬಿಡ್ತು. ಇಬ್ಬರು ಮಾತಾಡ್ಕೋತಿದ್ದಾರೆ, ತಂದೆ ತಾಯಿಗಳು, ನಮ್ಮ ಮದುವೆ ವಿಚಾರ ನಾವು ಒಂದು ಸ್ವಲ್ಪ ಹೋಗೋಣ, ಆ ಥರ ಹೋಗಿ ಕೇಳ್ಬೋಣ ಅಂದ್ಬಿಟ್ಟು ಧೈರ್ಯ ಮಾಡಿಕೊಂಡು ಅವರಿಬ್ಬರು ಕೂಡ ತಂದೆ ತಾಯಿ ಹತ್ತಿರ ಬಂದ್ಬಿಟ್ಟು, ನನಗೆ ಮೊದಲು ಮದುವೆ ಮಾಡಿಬಿಡಮ್ಮ, ನಂಗೆ ಮದುವೆ ಮೊದಲು ಮಾಡಿಬಿಡಮ್ಮ ಅಂತ ಇಬ್ಬರು ಕೇಳ್ಕೊಂಡ್ರು. ಗಣಪತಿ ತುಂಬ ಧೈರ್ಯವಂತ, ಅದಕ್ಕೆ ಸೀದಾ ಅಪ್ಪನೇ ಹೋಗಿ ಕೇಳ್ಬಿಡ, ಅಪ್ಪ ನಂಗೆ ಯಾವಾಗ ಮದುವೆ ಮಾಡ್ತೀಯ? ಕುಮಾರಸ್ವಾಮಿ ಸ್ವಲ್ಪ ಒಂಥರ ಹೆದರಿಕೆ, ಅದಕ್ಕೆ ಅಮ್ಮನ ಕೇಳ್ದ. ಅದಕ್ಕೆ ಗಣಪತಿಗೆ ಅಲ್ಲೇ ಕೋಪ ಬಂದ್ಬಿಡ್ತು. ನಾನು ನಾನು ನಮ್ಮಮ್ಮನ ಮಗ, ನಮ್ಮಮ್ಮನ ಮಗ, ನಮ್ಮಮ್ಮನ್ನ, ಈ ನಮ್ಮಮ್ಮ ಯಾರೂ ಇಲ್ಲ, ಇಬ್ಬರೂ ಅಮ್ಮರವರು, ಅವನು ಕೇಳಿಬಿಟ್ಟು ಒಪ್ಪಿಸ್ಕೋತಾ ಇದ್ದಾನೆ. ನಾನು ಅಪ್ಪನ ದೊಡ್ಡವರು ಅಂತ ನಾನು ಕೇಳಿದೆ, ಅದಕ್ಕೆ ಬಿಟ್ಬಿಟ್ಟು ಅಮ್ಮನ ಹಿಡ್ಕೊಂಡ. ನೀನು ಅಮ್ಮ ನಂಗೆ ಮಾಡಿಬಿಡಮ್ಮ ಮದುವೆ ಬೇಗ. ಹಾಗೆ ಯೋಚನೆ ಮಾಡಿದ್ರು ಕಿತ್ತಾಡ್ತಾ ಇದ್ದಾರೆ. ಆಗಲೇ ಮದುವೆ ಮುಂಚೆನೇ ಕಿತ್ತಾಡ್ತಿದ್ದಾರೆ. ಶಿವಪಾರ್ವತಿಯರೊಬ್ಬರು ಜಗಳ ನೋಡಿದ್ರು, ನಿಲ್ಲಿಸ್ಬಿಟ್ಟು ಒಂದು ಉಪಾಯ ಹೇಳ್ತಾರೆ. ಅಷ್ಟೊತ್ತಿಗೆ ನಾರದರು ಬರ್ತಾರೆ. ಏನು ಸ್ವಾಮಿ ಇಬ್ಬರು ಏನು ಬ ಸ್ವಲ್ಪ ಜಗಳ ಕಾಯ್ತಿದ್ದೀರಲ್ಲ ಅಂತ ಕೇಳ್ತಾರೆ. ಆ ಏನಿಲ್ಲ, ನನಗೆ ಮದುವೆ ಮಾಡು, ನಂಗೆ ಮದುವೆ ಮಾಡು ಅಂತ ಇಬ್ಬರು ಕುಂತವ್ರೆ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತ. ಅದು ಏನಂತ ಬಿಡಿ ಅದಕ್ಕೆ ಅಂತ, ನಿಮ್ಮ ಕೈಲಿ ಏನಿದೆ ಅಂದ. ಅದೊಂದು ಹಣ್ಣಿದೆ ಅಂತ, ಜ್ಞಾನದ ಹಣ್ಣು ಇತ್ತು ಅವ್ರಿಗೆ ಕೈನಲ್ಲಿ. ಜ್ಞಾನದ ಹಣ್ಣು ನಾನು ನೀವು ತಗೋಬೇಕಾದ್ರೆ ನೀವು ಒಂದೇ ಷರತ್ತು ಹಾಗೆ ಅಂದರು. ಏನು, ಯಾರು ಮುಂಚಿತವಾಗಿ ಭೂಪ್ರದಕ್ಷಿಣೆ ಮಾಡ್ಕೊಂಡ್ಬರ್ತಾರೋ ಅವ್ರಿಗೆ ಈಗ ಹಣ್ಣು ಕೊಟ್ಬಿಟ್ಟು ಹೆಣ್ಣು ಕೊಡ್ತೀವಿ ನಾವು ಅಂತ ಒಂದು ತೀರ್ಮಾನ ಮಾಡಿಬಿಟ್ರು. ಇಬ್ಬರು ಸಂತೋಷದಿಂದ ಒಪ್ಕೊಂಡ್ಬಿಟ್ರು. ಒಪ್ಕೊಂಡ್ಬಿಟ್ಟು ಆಗ ಶಿವಪಾರ್ವತಿ ಹೇಳ್ತಾರೆ, ಸದ್ಗುಣದಲ್ಲಿ ನೀವಿಬ್ಬರು ಕೂಡ ಸರಿಸಮಾನರಾಗಿದ್ದೀರಿ, ನಿಮ್ಮಿಬ್ಬರಲ್ಲೂ ಕೂಡ ಯಾವ ವ್ಯತ್ಯಾಸನೂ ಇಲ್ಲ ಕಣಪ್ಪ, ನೀವಿಬ್ಬರ ಮೇಲೂ ಕೂಡ ನಮ್ಮ ಪ್ರೀತಿ ಸಮಾನವಾಗೇ ಇದೆ, ಆದ್ದರಿಂದ ನಿಮ್ಮಿಬ್ಬರಿಗೂ ಕೂಡ ಒಂದೇ ಸ್ಪರ್ಧೆಯನ್ನು ನಾವು ಇಡಬೇಕು ಅಂತ ಇದ್ದೀವಿ. ಅಂದರೆ ನಾವು ಹೇಳಿದ ಹಾಗೆ ಭೂಮಿಯನ್ನು ಯಾರು ಮುಂಚೆ ಸುತ್ಕೊಂಡು ಬರ್ತಾರೋ ಅವರಿಗೆ ಹಣ್ಣು ಮತ್ತು ಹೆಣ್ಣು ಎರಡೂ ಕೊಟ್ಬಿಡ್ತೀವಿ. ಹಾಗೆ ತಕ್ಷಣ ಕುಮಾರಸ್ವಾಮಿ ತನ್ನ ಮಯೂರ ವಾಹನವನ್ನು ಏರಿಕೊಂಡು ಗಾಳಿಯೊಳಗೆ ಹೊಟ್ಟ, ಗಾಳಿಯಲ್ಲೇ ಹೊಟ್ಟೋಗ್ಬಿಟ್ಟ. ಗಾಳಿ ಎಷ್ಟು ಸ್ಪೀಡು ಅಷ್ಟು ಸ್ಪೀಡಲ್ಲಿ ಹೊಟ್ಟೋದ. ಗಣಪತಿ ಮಾತ್ರ ಪಾಪ ಲಡ್ಡು ಗಿಡ್ಡು ತಿನ್ಕೊಂಡು ನೋಡ್ತಾ ಕೂತಿದ್ದ, ಎಲ್ಲಿ ಹೋಗ್ತಾ ಇದ್ದಾನೆ, ಹೊರ್ಟೋಗ್ಬಿಟ್ನಲ್ಲಪ್ಪ ಅಂತ. ನಾರದರ ಸೂಚನೆ ಮೇಲೆ ಸಣ್ಣ ಒಂದು ಉಪಾಯ ಹೊಳೆಯುತ್ತೆ. ತಕ್ಷಣ ಎದ್ದುಬಿಟ್ಟು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿಬಿಟ್ಟು ತಂದೆ ತಾಯಿಗಳೋಗಿ ತಂದೆ ಅಮ್ಮ ಅಪ್ಪ ನೀವಿಬ್ಬರು ಕೂಡ ಒಂದು ಕಡೆ ಕೂತ್ಕೊಳ್ಳಿ ಅಂದ. ತಕ್ಷಣ ಹೋಗಿ ಸ್ನಾನ ಮಾಡ್ಕೊಂಡು ಬಂದ. ಇಬ್ಬರು ಒಂದು ಕಡೆ ಕೂರಿಸ್ಬಿಟ್ರು. ಕೂರಿಸ್ಬಿಟ್ಟ, ಹೋಗಿ ಪ್ರದಕ್ಷಿಣೆ ಮಾಡಿಬಿಟ್ಟ. ಯಾವಾಗ ಪ್ರದಕ್ಷಿಣೆ ಮಾಡಿಬಿಟ್ನೋ ಶಿವಪಾರ್ವತಿಯರು ಅವನು ಹೇಳಿದ ಆಸನದ ಮೇಲೆ ಕೂತ್ಕೊಂಡ್ರು. ಪಾಪ ಹೆಂಗೆಂಗೆ ಹೇಳಿದ್ರು ಅದೆಲ್ಲ ಮಾಡಿದ್ರು ಅವರು. ಏಳು ಪ್ರದಕ್ಷಿಣೆಯನ್ನು ಮಾಡ್ತಾನೆ. ಆಮೇಲೆ ತಂದೆ ತಾಯಿಯರಿಗೆ ನಮಸ್ಕಾರ ಮಾಡಿ, ಹಾಂ ಈಗ ನಂಗೆ ಮದುವೆ ಮಾಡಿ, ಹಾಗೇ ಆಯ್ತು ನನ್ನ ಕೆಲಸ ಅಂತ. ಏನು ಹಂಗಂದ್ರೆ, ನಿನ್ನ ತಮ್ಮ ಭೂ ಭೂ ಪ್ರದಕ್ಷಿಣೆ ಮಾಡ್ಕೊಂಡು ಬರ್ತಿದ್ದಾನೆ, ಭೂಮಿ ಎಲ್ಲ ಸುತ್ಕೊಂಡ್ ಬಂದ್ಬಿಟ್ಟ, ನೀ ಮಾತ್ರ ಇಲ್ಲೇ ಅಲ್ಲಾಡದೆ ಇದೆಯಲ್ಲ ನೀನು, ಯಾಕೋ ಸರಿ ಇಲ್ಲ ನೀನು, ಹಾಗೆ ಸರಿ ಇಲ್ಲ. ಆ ಗಣಪತಿ ಹೇಳ್ತಿದ್ದಾನಂತೆ, ನೀವು ಇಷ್ಟೊತ್ತು ಹೇಳಿದ್ರಲ್ಲ ಅಪ್ಪ ಅಮ್ಮ ಇಬ್ಬರು ಕೂಡ, ನೀವು ಧರ್ಮ ಸ್ವರೂಪರಲ್ವಾ, ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಏನಿದೆ ಹೇಳಿ ನೀವು, ಹಾಂ ನಿಮಗೆ ನಾನು ಹೇಳಬೇಕಾಗೇ ಇಲ್ಲ, ಆದರೂ ಕಾರ್ಯ ಸಾಧನೆಗೋಸ್ಕರವಾಗಿ ನಾನು ಹೇಳ್ತಾ ಇದ್ದೀನಿ. ಈ ವಿಶ್ವವೆಲ್ಲವೂ ಕೂಡ ಗುರುವಿನಲ್ಲಿದೆ ಅಂತ ನೀವು ಇದುವರೆಗೆ ನೀವು ಅಮ್ಮನಿಗೆ ಕೂಡ ಬೋಧನೆ ಮಾಡಿದ್ದೀರಿ ಗೊತ್ತಾ? ಹಾಂ, ವಿಶ್ವದಲ್ಲಿದೆ, ಗುರು ಕೂಡ ಇದ್ದಾನಲ್ವಾ? ಹೌದು. ಅದಕ್ಕೆ ಅವನು ಹಾಗಿದ್ದ ಮೇಲೆ ಆ ಗುರುವಿಂದ ಯಾವುದು ನೀವು ಹೇಳಿದ ಪ್ರಕಾರ ಗುರು ವಿಶ್ವರೂಪ ಅಲ್ವಾ? ಹಾಗೆ ಸ್ವಾಮಿ ಗುರುವು ರೂಪರಹಿತನೂ ಹೌದಲ್ವಾ? ಅಂತಹ ಶ್ರೀ ಗುರುವಿನ ನಮಸ್ಕಾರ ಅಲ್ವಾ? ಅದಕ್ಕಾಗಿ ಅಮ್ಮ ಅಪ್ಪ ನೀವಿಬ್ಬರೂ ನನಗೆ ಗುರುಗಳಲ್ವಾ? ವಿಶ್ವವೇ ನೀವಲ್ವಾ ಇಬ್ಬರುವೇ? ಒಂದು ಕರುಣೆ, ಒಂದು ವಿಶ್ವ, ಎಲ್ಲ ಕೂತಿದೆ ಇಲ್ಲಿ. ವಿಶ್ವದಲ್ಲಿ ಕರುಣೆ ಇದೆ, ಕರುಣೆಯೊಳಗೆ ವಿಶ್ವ ಇದೆ. ವಿಶ್ವರೂಪ ಆಗಿರ್ತಕ್ಕಂಥ ಗುರುವು ನೀವು ನಮಗೆ. ಅದಕ್ಕೆ ನಿಮ್ಮನ್ನು ಪ್ರದಕ್ಷಿಣೆ ಏಳು ಸಾರಿ ಪ್ರದಕ್ಷಿಣೆ ಅಂದ್ರಲ್ಲ, ಏಳು ಸತಿ ಮಾಡಿದ್ವಿ. ನೀವು ಹತ್ತು ಸತಿ ಅಂದರೆ ಹತ್ತು ಸತಿ ಮಾಡ್ತಿದ್ದೆ, ಏಳು ಸತಿ ಮಾಡ್ಕೊಂಬ ಅಂದ್ರಲ್ಲ, ಅದಕ್ಕೆ ಏಳು ಸತಿ ಮಾಡ್ತಾ ಇದ್ದೀನಿ. ನನಗೆ ಅಪಾರವಾದ ಫಲವ ಸಿಕ್ಕಿದೆ, ನನಗೆ ಮದುವೆ ಮಾಡಲೇಬೇಕು ನೀವು ಅನ್ನಂತೆ.
ಗಣಪತಿ ಬುದ್ಧಿ ಕೌಶಲ್ಯತೆಗೆ ಆ ಯುಕ್ತಿಯನ್ನು ನೋಡಿಬಿಟ್ಟು ಶಿವಪಾರ್ವತಿಯರು ಆನಂದಪಟ್ಟು ತಮ್ಮನ್ನು ಗುರುವಾಗಿ ಭಾವಿಸಿದ ಮಗನ ವಿಶ್ವಾಸವನ್ನು ಮೆಚ್ಕೋತಾ ಇದ್ದಾರಂತೆ. ಇಲ್ಲಿ ಗುರುವಾಗಿ ಭಾವಿಸಿದ್ನಲ್ಲ, ಮೊದ ಮೊದಲಾಗಿ ತಂದೆ ತಾಯಿಯನ್ನು ಗುರುವಾಗಿ ಭಾವಿಸಿದವನ ಆ ಯುಗದಲ್ಲಿ, ಪ್ರಥಮ ಯುಗದಲ್ಲಿ ಗಣಪತಿ ಒಬ್ಬನೇ ಅಂತ ಹೇಳಿದ್ರು. ಆ ಗಣಪತಿ ಆ ವಿಶ್ವಾಸವೇ ಕುಮಾರಸ್ವಾಮಿ. ಹೋದ ಕ್ಷೇತ್ರದಲ್ಲೆಲ್ಲ ಗಣಪತಿ ದರ್ಶನ ಕೊಡ್ತಾ ಇದ್ದ. ಹೋದು ಎಲ್ಲೆಲ್ಲಿ ಹೋಗ್ತಾ ಇದ್ನೋ ಕುಮಾರಸ್ವಾಮಿ ಮುಂದ್ಗಡೆ ಇರ್ತಾ ಇದ್ದಾನೆ ಇವನು ಎಲ್ಲ ಕಡೆ. ಅವನಿಗನ್ನ ಮುಂಚೆ ಒಂದೊಂದು ಹೆಜ್ಜೆ ಮುಂದೆ ಇದ್ದಾನೆ, ಒಂದೊಂದು ಅಡಿ ಮುಂಚೆ, ಒಂದು ಮಾರು ಮುಂಚೆ ಇದ್ದಾನೆ. ಇದು ಎಲ್ಲಿಂದ ಬಂದ, ಹಿಡ್ಕೊಳ್ಳೋದ್ರೊಳಗೆ ಇನ್ನೊಂದು ಮಾರು ಮುಂಚೆ ಹೋಗ್ತಾ ಇದ್ದಾನೆ ಗಣಪತಿ. ಈ ರೀತಿ ಗುರುವಿನಲ್ಲಿ ಒಂದು ನಂಬಿಕೆ ವಿಶ್ವಾಸಗಳು ಇರಬೇಕು ಅನ್ನೋದಕ್ಕೆ ಆ ಅದಕ್ಕೆ ಅವನಿಗೆ ಸ್ವಾಮಿ ಕಾರ್ಯಸಿದ್ಧಿ ಆಗ್ತಕ್ಕಂಥ, ಅವನನ್ನು ಯಾರು ನಾವು ಹೋಗಿ ನಮಸ್ಕಾರ ಮಾಡ್ತೀವೋ ಅವರ ಸಿದ್ಧಿ ಆಗತ್ತೆ ಅಂತ, ಗುರುವಿನ ಅನುಗ್ರಹ ಆಗತ್ತೆ, ಪೂರ್ಣ ಅನುಗ್ರಹ ಲಭಿಸುತ್ತೆ, ಅದಕ್ಕೆ ಎಲ್ಲ ಕಡೆ ವಿಜಯ ಉಂಟಾಗುತ್ತೆ ಅಂತ ಹೇಳ್ತಾರೆ. ತಂದೆ ತಾಯಿಗಳನ್ನೇ ಗುರು ರೂಪದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು, ನೋಡುದು, ಉಪಾಸನೆ ಮಾಡುವಂಥದ್ದು, ಇವುಗಳಿಂದ ನಮಗೆ ಗೊತ್ತಾಗ್ತಾ ಇದೆ ಏನಪ್ಪ, ಗುರು ವಿಶ್ವರೂಪವಾಗಿರುವಂಥವನು ಗುರುವೇ, ವಿಶ್ವರೂಪವೇ ಗುರುರೂಪವಾಗಿರುವಂಥವನು ಅನ್ನೋದನ್ನು ನಮಗೆ ಮುಖ್ಯವಾದಂಥ ಕೆಲವು ಘಟ್ಟಗಳಲ್ಲಿ ನಮಗೆ ಅರ್ಥ ಆಗ್ತಾ ಇದೆ. ಗುರು ಬ್ರಹ್ಮ
ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಗುರುವೇ ಸರ್ವಲೋಕ
ಲೋಕಾನಾಂ ವಿಶದೇ ಭವರೋಗಿಣಾಂ ನಿಧಯೇ ಆತ್ಮತತ್ವಾನಾಂ ದಕ್ಷಿಣಾಮೂರ್ತಯೇ ನಮಃ.
ದಕ್ಷಿಣಾಮೂರ್ತಯೇ ನಮಃ. ಅಖಂಡಮಂಡಲ
ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ವ್ಯಾಪ್ತಂ ಯೇನ ಚರಾಚರ ನಮಃ. ತಸ್ಮೈ ಶ್ರೀ
ಗುರವೇ ನಮಃ.
ನಮಃ. ನ ಗುರೋರಧಿಕಂ ತತ್ವಂ ನ ಗುರು
ನ ಗುರೋರಧಿಕಂ ತಪಃ ನ ಗುರೋರಧಿಕಂ ಜ್ಞಾನಂ ನ ಗುರು ಶ್ರೀ ಗುರವೇ ನಮಃ.
ನ ಗುರು ಜ್ಞಾನಂ ನ ಗುರು ಗುರವೇ ನಮಃ.
ನಮಃ.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।